Prakash ಅವರೇ, ನಾಳೆ ಶ್ರೀ ಕ್ಷೇತ್ರ ಚಿಕ್ಕಲ್ಲೂರು ತಾವು ಹೋಗ್ತಾ ಇದ್ದೀರಿ, ಪ್ರಯಾಣಿಸ್ತಾ ಇದ್ದೀರಿ.
ಹಾಂ, ನಮಸ್ಕಾರ ರಾಜು. ಹಾಂ ಹಾಂ
ಹಾಗಾಗಿ ಚಿಕ್ಕಲ್ಲೂರಿನ ಒಂದು ಮಹಿಮೆ, ಆ ಸಿದ್ದಪ್ಪಾಜಿ ಒಂದು ಪವಾಡ ಹಾಗೂ ಒಂದು ಚಂದ್ರಮಂಡಲದ ಇತಿಹಾಸ ತಾವು ಗುಡ್ಡಪ್ಪನಾಗಿ ಇತ್ಕೊಂಡು ಒಂದೆರಡು ಮಾತನ್ನ ನುಡಿಬೇಕು, ಹೇಳಿ.
ಹಾಂ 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 ಹಾಂ. ಚಿಕ್ಕಲ್ಲೂರಲ್ಲಿ ಒಂದು ವಾರ ಜಾತ್ರೆ ಆಯ್ತಾ.
ಹಾಂ
ಒಂದು ವಾರ ಅಂದ್ರೆ ಹದಿಮೂರನೇ ತಾರೀಕು, ಹದಿಮೂ ವಾರ ಹೋಯ್ತಲ್ಲ ಹದಿಮೂರನೇ ತಾರೀಕು.
ಹಾಂ
ಆ ದಿನ ಇದು ಸಿದ್ದಪ್ಪಾಜಿ ದೇವಸ್ಥಾನ ತಪೆಯ ಇದು ಇದು ಮಾಡ್ತದ.
ಹಾಂ ಹ್ಞೂ ಹ್ಞೂ
ಇದು ಮಲ್ಲ ಚಂದ್ರ ಇದು
ಚಂದ್ರಮಂಡಲ.
ಹ್ಞೂ ಚಂದ್ರ ಹ್ಞೂ ಚಂದ್ರ ಮಂಡಲ ಮಂಡಲ ಅಂತ ಹಚ್ತದ.
ಹಾಂ
ಅದು ಕರೆಕ್ಟಾಗಿ ರಾತ್ರಿ ಹನ್ನೆರಡು ಗಂಟೆಗೆ ಹಚ್ಚೋದು.
ಹಾಂ ಹಾಂ ಹ್ಞೂ
ಹನ್ನೆರಡು ಗಂಟೆಗೆ ಹಚ್ಚಿದ್ರೆ ಅದು ಜಿಗಿ ಜಿಗಿ ಅಂತ ಉರಿತದ.
ಉರಿತದ. ಹಾಂ, ಗುಡಪ್ಪನವ್ರು, ನಾನು ಒಂದು ಮಾತು ಹೇಳ್ತೀನಿ.
ಹ್ಞೂ ಹ್ಞೂ ಏ
ಆ ಒಂದು ಚಂದ್ರಮಂಡಲ ಒಂದು ದಿಗಿ ದಿಗಿ ಅಂತ ಉರಿತಂತ ನೀವು ಹೇಳ್ದಲ್ಲ, ಆ ಉರಿದಂಥ ಸಂದರ್ಭದಲ್ಲಿ ಎಲ್ಲ ಉರಿದೋದಾದ್ಮೇಲೆ ಯಾವ ಕಡೆಗೆ ಬೀಳುತ್ತೆ ಅಲ್ಲಿ ಒಂದು ಮಳೆ ಮಳೆ ಬೆಳೆ ಸುಭಿಕ್ಷವಾಗದಂತೆ, ರೈತರಿಗೆ ಒಳ್ಳೇದಾಗದಂತೆಲ್ಲ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ ಹ್ಞೂ ಹಾಂ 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 ಅದ್ರ ಬಗ್ಗೆ ಹ್ಞೂ ಆಯ್ತದ.
ಹಾಂ
ಹಾಂ, ನೀವು ಹೇಳ್ದಾಗ ಹಂಗೆ ಹಂಗೆ ಆಯ್ತದ.
ಹಾಂ ಹಾಂ
ಯಾವ ಕಡೆ ಯಾವ ಉತ್ತರ ದಿಕ್ಕ ಬಿದ್ದಿದ ಇಲ್ಲ ದಕ್ಷಿಣ ದಿಕ್ಕ ಬಿದ್ದಿದ,
ಹಾಂ ಹಾಂ
ಪೂರ್ವ ದಿಕ್ಕಿಗೆ ದಿಕ್ಕಿಗೆ ಬಿದ್ದಿದ ಅಂತ ನೋಡ್ಕೊಂಡು ಆ ಕಡೆಗೆ ಒಳ್ಳೆ ಮಳೆ ಬೆಳೆ ಎಲ್ಲ ಸು ಸುಸ್ಥಿರವಾಗಿ ಆಯ್ತದ.
ಹಾಂ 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 ತಾವು ಎಷ್ಟು ದಿನ ಭಿಕ್ಷೆ ಮಾಡ್ತೀರಿ?
ನಾವು ಅಲ್ಲಿ ಒಂದು ಮೂರು ನಾಲ್ಕು ದಿನ ಇರ್ತೀವಿ ಅಷ್ಟೇ.
ಮೂರ್ನಾಲ್ಕು ದಿನ.
ಹ್ಞೂ, ಅಲ್ಲೇ ಭಿಕ್ಷೆ ಮಾಡ್ಕೊಂಡು ಅಲ್ಲೇ ದೇವಸ್ಥಾನ ತಪ್ಪೆ ಮನೆಗೆ ಇದು ಮನೆ ಕತ್ತೀವಿ.
ಹಾಂ ಹಾಂ ಎಲ್ಲಿ? ಓಜ್ಗೋಳಿ ಮಠ ಮಠ ತಮ್ಮ?
ಹಾಂ, ಅದು ಇದು ಇಲ್ಲಿ ಇದು ಹ್ಞೂ ಮಂತ್ರಲಿಂಗ ಸಿದ್ದಪ್ಪಾಜಿ ದೇವಸ್ಥಾನ ಅದ ನೋಡಿ, ಅಲ್ಲೇ ಅಲ್ಲೇ ಮ ಅಲ್ಲೇ ಇರ್ತೀವಿ.
ಹ್ಞೂ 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 ಸ್ನೇಹಿತರೆ ನೋಡಿ, ಇವ್ರು ಹೇಳ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇರಿ ಇರಿ ಒಂದು ನಿಮಿಷ ಇರಿ.
ಕೈಸಾಲು.
ಸ್ನೇಹಿತರೆ, ಇವರು ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಹಿಂದೆ ಚಿಕ್ಕಲ್ಲೂರು ಕ್ಷೇತ್ರ ಭಾಳ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ.
ಹಾಂ
ಅಲ್ಲಿ ಯಾವುದೇ ಒಂದು ಮಡಿ ಮೈಲಿಗೆ ಆಗದೆ ಭಾಳ ಭಕ್ತಿಯಿಂದ ಮಾಡ್ತಾಯಿದ್ರು.
ಹಾಂ
ಆದರೆ ಇತ್ತೀಚಿನ ದಿನದಲ್ಲಿ ಯಾವುದು ಚಾಮರಾಜನಗರ ಜಿಲ್ಲಾಡಳಿತ ಏನು ವಹಿಸ್ತೋ, ಈಗ ನರಬಲಿ ಇದು ಮರಿ ಬಲಿ ಕೊಡೋಂಗಿಲ್ಲ, ಪ್ರಾಣಿ ಬಲಿ ಕೊಡೋಂಗಿಲ್ಲ ಅಂತ ಹೇಳಿ ಹೇಳಿದ್ರು.
ಹ್ಞೂ ಹ್ಞೂ ಹಾಂ
ಆದರೂ ಕೂಡ ಇಂದಿಗೂ ಕೂಡ ಅಲ್ಲಿ ಅಶುಚಿತ್ವ ತಾಂಡವಾಡ್ತಾ ಇದೆ. ಅಲ್ಲಲ್ಲೇ
ಹ್ಞೂ
ಇದು ಮಾಡ್ಲಿಕ್ಕೆ ಹೋಗ್ತಕ್ಕಂಥದ್ದು, ಅಲ್ಲಲ್ಲೇ ಕಕ್ಕಸ್ ಹೋಗ್ತಕ್ಕಂಥದ್ದು, ಅಲ್ಲಲ್ಲೇ ಒಂದ ಮಾಡೋದು, ರೀಸಸ್ಗೆ ಹೋಗೋದು, ಎಲ್ಲ ಗಲೀಜು ಅಂದರೆ ವಿಪರೀತ ಗಲೀಜು ಮಾಡ್ತಾಯಿದ್ದಾರೆ ಸ್ನೇಹಿತರೆ.
ಹ್ಞೂ ಹ್ಞೂ
ಏನು ಹೇಳ್ತೀರಿ ಪ್ರಕಾಶ್ ಅವರೇ ಇದ್ರ ಬಗ್ಗೆ? ಗಲೀಜು ಅಲ್ಲಲ್ಲೇ ಟಾಯ್ಲೆಟ್ಗೆ ಹೋಗ್ತಾರೆ, ಅಲ್ಲಲ್ಲೇ ಒಂದಕ್ಕೆ ಹೋಗ್ತಾರೆ, ಯಾವ್ದಾದ್ರು ಜಮೀನ್ಗೆ ಹೋದ್ರೆ ಬರೀ ಅದೇ ಕಾಣ್ತದೆ.
ಅದೇ ಗಲಿ. ಹಾಂ, ಅಲ್ಲೇ ಅದೇ.
ಏನಂತೀರಿ?
ಹ್ಞೂ ಹ್ಞೂ ಹಾಂ, ಏನ ಪ ಅಲ್ಲಿ ಚಿಕ್ಕಲೂರಲ್ಲಿ ಇಲ್ಲಿ ಇದು ಇದು ಮಾಡ್ತಾರೆ ಜನ ಜನಗೋಸ್ಕರ ಬಾತ್ರೂಮ್ ಬಾತ್ರೂಮು ಮಾಡಿಸ್ತಾರೆ.
ಭಾಳ ಗಲೀಜು, ಏನಂತೀರಿ? ಹಾಂ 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 ಹ್ಞೂ ಸರಿ ಆಯಿತು ಬಿಡಿ, ಅದು ಬಿಡಿ, ಬಾತ್ರೂಮ್ ಮಾಡಿಸಿದ್ದಾರೆ ಇರಲಿ. ನೀವು ಅಲ್ಲಿ ಏನಾರು ಪದ ಗಿದ ಹೇಳ್ತೀರಾ?
ನಾವು ಅಲ್ಲಿ ಇನ್ನೂ ಕಳಿಸಿಲ್ಲ ನಾನು.
ಬರೀ ಕಂಡ ಇದು ಇದು ಬೆತ್ತ ಹಿಡ್ಕೊಂಡು.
ಅದೇ ಮಂಚಲಿಂಗ ಸಿದ್ದಪ್ಪಾಜಿ ಭಿಕ್ಷ ಬೆತ್ತ ಹಿಡ್ಕೊಂಡು ಜೋಳಾಜಿ ಅಂಕೆ ಹಿಡ್ಕೊಂಡು ಅದೇ ಮಂಚಲಿಂಗ ಸಿದ್ದಪ್ಪಾಜಿ ಭಿಕ್ಷ ಅಂತ ಅನ್ನ ಭಿಕ್ಷೆ ಮಾಡ್ತೀನಿ.
ಹಾಂ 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 ಒಟ್ಲೆ ನಿಮ್ಮ ಒಂದು ಜೋಳಿಗೆ ತುಂಬುತ್ತೆ.
ಹಾಂ, ಜೋಳಗ ತುಂಬ್ತದೆ.
ಹಾಂ, ಆ ಸಿದ್ದಪ್ಪ ಹೆಸ್ರು ಹೇಳ್ಕೊಂಡು ಜೋಳಿಗೆ ತುಂಬುತ್ತೆ.
ಹಾಂ, ಅವ್ರ ಹೆಸ್ರು ಹಾಕೊಂಡು ಭಿಕ್ಷೆ ಮಾಡಿದ್ರೆ ಅಕ್ಕಿ ಅಕ್ಕಿ ತುಂಬೋಯ್ತದೆ.
ಹಾಂ ಸರಿ, ಊಟ ತಿಂಡಿ ಏನು ಹೆಂಗೆ ಮಾಡ್ಕೊತೀರಿ? ಅಲ್ಲೇ ಹೊಲ ಗಿಲ ಹಸ್ಕೊತೀರಾ ಊಟ ತಿಂಡಿ?
ಹಾಂ, ಅಲ್ಲೇ ಒಳಗಿಲ್ಲ ಕಾಪಿಗೆ ಅಲ್ಲೇ ಕಾಪಿ ಮಾಡ್ಕೊತೀವಿ.
ಹಾಂ ಹಾಂ
ಏನಾದ್ರು ಅನ್ನ ಬೇಕು ಅಂದ್ರೆ ಅನ್ನ ಬೇಯಿಸ್ಕೊತೀವಿ, ಸಾರು ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಎಲ್ಲ ಸೌಕರ್ಯ ಇದೆ.
ಹಾಂ ಎಷ್ಟು ದಿನದ ಜಾತ್ರೆ ಅದು?
ಅದು ಒಂದು ವಾರ ಒಂದು ವಾರದ ಜಾತ್ರೆ.
ಹ್ಞೂ ಏನು ನಾಳೆ ನೀವು ಹೋಗ್ತಾಯಿದ್ರಿ ಎಲ್ಲ ಜಾತ್ರೆ ಮುಗ್ದೋದ್ಮೇಲೆ?
ಹಾಂ, ಇಲ್ಲ, ಜಾತ್ರೆ ರಶ್ ಇರ್ತಾರಲ್ಲ ಜನ, ಅದಕ್ಕೆ ಹೋಗಿ ಹೋಗೋಕ್ಕಾಗದೆ ಹೋಯ್ತು.
ಹಾಂ ಹಾಂ ಯಾರ್ಯಾರು ಹೋಗ್ತಾಯಿದ್ದೀರಿ?
ನಾನು ನಮ್ಮ ತಾಯಿ ಅದೆಲ್ಲ.
ಹಾಂ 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 ಭಾಳ ಧನ್ಯವಾದಗಳು.
ಹ್ಞೂ, ನಮ್ಮಣ್ಣ ಹೋಗೋಣ ಅವನೇ
ಹಾಂ ಹಾಂ ಹಾಂ
ಮೂರ್ನಾಲ್ಕು ದಿನ ಆಗಿತ್ತು ಆಗದ ಅವ್ನು ಹೋಗಿ ನಮ್ಮಣ್ಣ ರಾಜು.
ಹಾಂ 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 ಆಯಿತು.
ಹಾಂ,
ಇದೇ ನೀವು ಗುಡಪ್ಪನಾಗಿದ್ದೀರಿ, ಸಿದ್ದಪ್ಪಾಜಿ ಮೇಲೆ ಒಂದು ಹಾಡು ಹೇಳ್ಬಿಡಿ, ಒಂದು ಎರಡನೇ ಒಂದು ಎಷ್ಟೋ ಒಂದು ಮೂರು ನಾಲ್ಕು ಲೈನು.
ಅದೇ ಸ್ವಾಮಿಗಳಂದರೆ ಅಲ್ಲಿ ಸೌದ
ಹಾಂ ಹಾಂ
ಸೌದ ಕುಡಂಬಳ ಎಲ್ಲ ಸಿಗ್ತಾವ.
ಹ್ಞೂ ಸರಿ ಸರಿ, ಹಾಂ ಅಡುಗೆ ಮಾಡ್ಕೋಬೋದು.
ಒಳಗ ಸೋಗು ಗೀಗು ಕ ಎಲ್ಲ ಅಲ್ಲೆಲ್ಲ ಸಿಗ್ತಾವ.
ಸರಿ ಆಯಿತು, ಸಿದ್ದಪ್ಪಾಜಿ ಮೇಲೆ ಒಂದು ಎರಡು ಲೈನು.
ಸ್ವಾಮಿ ಗೊತ್ತಿಲ್ವಲ್ಲ ಸ್ವಾಮಿ, ಗೊತ್ತಿಲ್ವಾ?
ಹಾಂ
ನೀವೇ ಬನ್ನಿ ಪವಾರ ನಿಂಗಯ್ಯ ಜಯ ಮಾರು.
ಆಯ್ತು ಆಯ್ತು ಬಿಡಿ, ಚೆನ್ನಾಗಿ ಹೇಳಿದ್ರಿ ಚೆನ್ನಾಗಿ ಹೇಳಿದ್ರಿ. ಹಾಂ, ಆ ದರ್ಗ ದೊಡ್ಡವರು ಮಂಟೆಲಿಂಗ ಸಿದ್ದಪ್ಪಾಜಿ ಒಳ್ಳೇದು ಮಾಡಲಿ,
ಹಾಂ ಹಾಂ ಹಾಂ, ಮಂಚಲಿಂಗ ಸಿದ್ದಪ್ಪಾಜಿ ನಮ್ಗೆ ಎಲ್ಲರಿಗೂ ಎಲ್ಲರಿಗೂ ಒಳ್ಳೆಯದ ಆಗಲಿ,
ಆಗಲಿ ನಿಮಗೂ ಕೂಡ ಒಳ್ಳೇದಾಗಲಿ, ನಿಮ್ಮ ತಾಯಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೂ ಪ್ರತಿ ಎಲ್ಲರಿಗೂ ಒಳ್ಳೆಯದಾಗಲಿ.
ಇಲ್ಲ ನಾನು ಮಾತಾಡಲಿ, ಇಲ್ಲ ನೀವು ಮಾತಾಡ್ತೀರಾ?
ನೀವು ಮಾತಾಡಿ ಸ್ವಾಮಿ.
ಫಸ್ಟ್ ನಾನು ಮಾತಾಡಿದ್ಮೇಲೆ ನೀವು ಮಾತಾಡಿ.
ಹಾಂ, ಮಾತಾಡಿ.
ದರಿಗೆ ದೊಡ್ಡವರು ಮಂಟೆಲಿಂಗ ಸಿ ಸಿದ್ದಪ್ಪಾಜಿ ದ ಗ ಯಾರು ಮಹಾದೇವಮ್ಮ, ಯಾರು ಚೆನ್ನಜ್ಜಮ್ಮ, ಕಪಡಿ ರಾಚಪ್ಪಾಜಿ, ಎಲ್ಲ ದೇವಾನ್ ದೇವತೆಗಳು ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ತಾಯಿಯವ್ರಿಗೆ ಒಳ್ಳೇದು ಮಾಡಲಿ.
ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹಾಂ
ಓ ಸಮಸ್ತ ಲೋಕನೂ ಸುಖಿನೋ ಭವಂತು ಅಂದಂಗೆ ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ.
ಹಾಂ ಹಾಂ.
ಹಾಗಾಗಿ ಕೊನೆಯದಾಗಿ ಏನು ಹೇಳ್ತೀರಿ ಪ್ರಕಾಶ್ ಅವರೇ?
ಇನ್ನೇ ಏನು ಹೇಳಕ್ಕೆ ಹೇಳಕ್ಕೆ ಎಲ್ಲ ನೀವು
ಹಿಂಗ ಹಿಂಗನ್ನಿ, ಸರ್ವ ಸರ್ವ ಜನ ಸುಖಿನೋ ಭವಂತು
ಸರ್, ಅದು ಏನು ಗೊತ್ತಿಲ್ಲ ರಾಜ ಅವರು.
ಹೇಳಿ ಹೇಳಿ ಹಂಗನ್ನಿ, ಸರ್ವ ಜನ ಸುಖಿನೋ ಭವಂತು.
ಸರ್ವ ಸುಖದ ಅದಂತೂ ನಾವು ಒಂಥರ ನೀವೇ ನೀವೇ ಎಲ್ಲರಿಗೂ ಗೊತ್ತಿರುತ್ತೆ ನನ್ನ ಬ ಇದ್ರ ಬಗ್ಗೆ. ನಾನುಗಳು ನೋಡಿ.
ನೋಡಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿಲಿ ಮೂಗನ್ಗ ಮಾತು ಕೊಟ್ಟರು, ಆ ಕಿವುಡನ್ಗ ಕಿವಿ ಕೇಳ ಮಾಡಾರ.
ಹ್ಞೂ ಹಾಂ ಮಾಯಪ್ಪ. ಹಾಂ ಹಾಂ ಕೇಳ ಕೊಡ್ರ ಮಾತು ಕಣ್ಣು.
ಹಂಗೆ ಆ ಸಿದ್ದಪ್ಪಾಜಿ ನಿಮ್ಗೆ ಸ್ಪಷ್ಟವಾಗಿ ಸ್ಪಷ್ಟವಾಗಿ ನಾಲ್ಗೆ ಬರಲಿ ಅಂತ ನಾನು ಆಶಿಸ್ತೀನಿ.
ಹಾಂ ಹಾಂ ಹೋಗಿದ್ದು ಎಲ್ಲರಿಗೂ ನಮಸ್ಕಾರ,
ಹೋಗಿದ್ದು ಬನ್ನಿ, ಒಳ್ಳೇದಾಗಲಿ. ನಮಸ್ಕಾರ ಹೇಳ್ಬಿಡಿ ಎಲ್ಲರಿಗೂ. ಏಯ್ ಹಂಗೆ ಕೈ ಹಿಂಗೆ ಅನ್ಬಾರ್ದು, ಎರಡು ಕೈನ ಜೋಡಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ. ಜನ ಜನಗಳ ಊರು ಪ್ರಮುಖ ಗ್ರಾಮ, ತಾಲೂಕು, ಗುಂಡ್ಲುಪೇಟೆ ತಾಲೂಕು ಎಲ್ಲರಿಗೂ ನನ್ನ ಪೂರ್ವಕ ವಂದನೆಗಳು. ನಾನು ನಮಸ್ಕಾರ.
ನಮಸ್ಕಾರ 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 ಪ್ರಕಾಶ್ ಅವರೇ.
ಹಾಂ ನಮಸ್ಕಾರ.